ಇವತ್ತು ಒಂದು ಗೊಜ್ಜು ಮಾಡ್ತಾ ಇದ್ದೀನಿ. ಅದಕ್ಕೆ ಸಾಂಬಾರು ಪುಡಿ ಮತ್ತು ಬೇಳೆ ಕಾಳುಗಳು, ಟೊಮೊಟೊ ಏನು ಇಲ್ದಿರ ಹಾಕಿ ನಾನು ಸಾಂಬಾರು ಮಾಡ್ತಾ ಇದ್ದೀನಿ.
ಕ್ಲಿಕ್ ಆಗ್ತಿತ್ತಲ್ಲ ಅಲ್ಲಿ.
ಒಂದು ಚಮಚ ಒಂದು ಚಮಚ ಕಡಲೆಬೇಳೆ ಆಗಿದೆ. ಒಂದು ಚಮಚ ಅಷ್ಟು ಉದ್ದಿನಬೇಳೆ ಹಾಕೊಳ್ತಾ ಇದ್ದೀನಿ. ಇನ್ನೊಂದು ಹತ್ತು ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಕರಿಬೇವು,
ಅಮ್ಮ, ನೀವು ಅಡ್ಗೆ ಮಾಡ್ತೀರಿ, ನಾನು ನೀವು ಫೋನ್ ಇಟ್ಕೊಂಡು
ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಬೋದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿಯಾಗಿತ್ತು, ಅದಕ್ಕೆ ಗುಂಟೂರು ಹಾಕಿದ್ದೀನಿ.
ಅಮ್ಮ, ಅಮ್ಮ, ನೀವು ಅಮ್ಮ,
ಮತ್ತು ಒಂದು ಹೋಳಷ್ಟು ತೆಂಗಿನಕಾಯಿ ಹಾಕ್ಕೊಳ್ತೀನಿ.
ಅಮ್ಮ,
ತೆಂಗಿನಕಾಯಿ ತುರಿದ್ಬಿಟ್ಟು ಇದನ್ನ ಚೆನ್ನಾಗಿ ತೆಂಗಿನಕಾಯಿನ ಸ್ವಲ್ಪ ಹಾನಲ್ಲೇ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ನಾವು ಸಾಸಿವೆ ಕೆಳಗಡೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿಬಾರ್ದು, ಇದಕ್ಕೆ ಬಿಸಿನಲ್ಲೇ ಹಾಕಬೇಕು. ಇವಾಗ ಇದನ್ನ ನಾವು ಗೊಜ್ಜು ಮಾಡ್ಕೊಳಕ್ಕೆ ರೆಡಿ ಮಾಡೋಣ. ಇದು ತಣ್ಣಗಾಗಲಿ. ಎಲ್ಲ ಈ ಕಡೆ ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಹಿಂಗೆ ಹಾಕೋತೀನಿ. ಇವಾಗ ಈ ಕಾಯಿ ಹೋಳನ್ನ ನಾನು ದಪ್ಪ ದಪ್ಪ ಹಚ್ಚಿದ್ದೀನಿ. ನಾನು ಸೋರೆಕಾಯಲ್ಲಿ ಮಾಡ್ತಾ ಇದ್ದೀನಿ, ಬೂದುಗುಂಬಳಕಾಯಲ್ಲೂ ಮಾಡ್ಬೋದು. ಯಾವ ಆಲೂಗೆಡ್ಡೆ ಯಾವ ತರಕಾರಿ ಆದರೂ ಪರವಾಗಿಲ್ಲ, ಮಾಡ್ಕೋಬೋದು. ನಾನು ಇವತ್ತು ಸೋರೆಕಾಯಲ್ಲಿ ಮಾಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇದು ಸ್ವಲ್ಪ ಸಣ್ಣಾಗಿ ಹಿಂಗೆ ನೀರೆಲ್ಲ ನೀರಲ್ಲಿ ಎಳ್ಕೋಬೇಕಿದು. ಸೋರೆಕಾಯಲ್ಲಿ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದನ್ನು ಎಳ್ಕೊಂಡ್ರೆ ಬಾಣಂತಿದಿರು ಸಹ ಊಟ ಮಾಡ್ಬೋದು. ಬಾಣಂತಿದಿರು ಊಟ ಮಾಡಿದ್ರೆ ಹಾಲು ಬರುತ್ತೆ, ತುಂಬ ಒಳ್ಳೇದಿದು. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ತೀನಿ, ಬೇಯ್ತಾ ಇರಲಿ ಇದು. ಇವಾಗ ನನಗೆ ಇದು ಆರಿದೆ ತಣ್ಣಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ಹೋಳು ಬೆಂದಿದೆ, ಸೋರೆಕಾಯಿ ಬೇಗ ಬೆಂದೋಗುತ್ತೆ, ಒಗ್ಗರಣೆಲ್ಲೇ ಬೆಂದಿರುತ್ತೆ. ನಾನು ಇವಾಗ ಈ ರುಬ್ಬಿರೋದನ್ನು ಹಾಕ್ಕೊಳ್ತೀನಿ. ತುಂಬ.
ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಷ್ಟೊಂದು ಕಂಡಮೇನಿಲ್ಲ, ನಾವು ಅರ್ಜೆಂಟಿಗೆ ಮಾಡ್ಕೊಂಡಿದ್ದೀವಿ, ಮತ್ತು ಏನೂ ಹಾಕಲಿಲ್ಲ ಅನ್ನೋ ಥರ ಏನಿಲ್ಲ. ಇದನ್ನು ಕಾಯಿ ಸಾಸಿವೆ ಸಾರು ಅಂತಲೂ ಮಾಡ್ತಾ ಅಂತ ಹೇಳ್ತಾರೆ, ಮತ್ತು ಹಂಗೆ ದಿಢೀರ್ ಅಂತಲೂ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಯಾವುದಕ್ಕಿಂತ ಏನು ಕಡಿಮೆ ಇರಲ್ಲ ಇದು. ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ಇವಾಗ. ಟೊಮೊಟೊ ಹಾಕ್ಬೋದು, ನಾನು ಟೊಮೊಟೊ ಹಾಕಲಿಲ್ಲ, ಹಂಗೆ ಮಾಡಿದ್ದೀನಿ. ಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಸಹ ಹಾಕೋಬೋದು, ನಾನು ಹಾಕಿಲ್ಲ ಅಷ್ಟೇ. ನೋಡಿ, ನಾನು ಚೂರೇ ಚೂರು ಹುಣಸೆ ಹಣ್ಣಿನ ಗೊಜ್ಜು ನಾನು ರೆಡಿ ಗೊಜ್ಜಿದೆ, ಹಂಗಾಗಿ ನಾನು ಚೂರೇ ಚೂರು ಹುಣಸೆ ಗೊಜ್ಜು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಬೇಕಾದರೆ ರುಬ್ಬವಾಗಾದರೂ ಹಾಕೋಬೋದು, ಟೊಮೊಟೊ ಹಾಕಿದ್ರೆ ಹುಣಸೆ ಹಣ್ಣು ಬೇಕಾಗಿಲ್ಲ. ನಾನು ಟೊಮೊಟೊ ಹಾಕಿಲ್ಲ, ಹಂಗಾಗಿ ಹುಣಸೆ ಹಣ್ಣು ಹಾಕಿದ್ದೀನಿ ಒಂಚೂರು. ಆಗಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಲಾಸ್ಟಿಗೆ. ಹಾಕ್ಬಿಟ್ಟು ನಾನು ಇವಾಗ ಮಿಕ್ಸ್ ಮಾಡಿ ಬಡಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಯಾವ ಮಾಡ್ಕೋಬೋದು. ಒಂದು ಸ್ವಲ್ಪ ನೀರು ಹಾಕಂದ್ರೆ ಆಯಿತು. ಚಪಾತಿ, ಮುದ್ದೆ, ಅನ್ನ, ದೋಸೆ ಯಾವುದಕ್ಕೆ ಬೇಕಾದ್ರೂ ಊಟ ಮಾಡ್ಬೋದು. ಓಡನ್ನು ನೀವು ಹೆಂಗೆ ಹಚ್ಕೊಳ್ತೀರಾ ಹಂಗೆ. ಇಲ್ಲ ನೋಡಿ, ಅನ್ನಕ್ಕೆ ಹಾಕೊಂಡು ತುಪ್ಪ ಗಿಪ್ಪ ಏನೂ ಬೇಕಾಗಿಲ್ಲ, ಹಾಗೇನೇ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇನ್ನೊಂದ್ಸತಿ ಇನ್ನೊಂದ್ಸತಿ ಮಾಡಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ನೀವು ಮಾಡಿ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೊಸದಾಗಿ ನನ್ನ ವಿಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ತುಂಬ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಅಕಸ್ಮಾತ್ ಈ ಜ್ವರ ಗಿರ ಬಂದು ಬಾಯಿ ಕೆಟ್ಟೋಗಿರುತ್ತೆ ನೋಡಿ, ಅವಾಗ ಈ ಥರದ್ದನ್ನು ಮಾಡಿಕೊಟ್ರೆ ನಿಜವಾಗ್ಲೂ ನಾಲ್ಗೆ ಸರಿ ಹೋಗುತ್ತೆ, ಊಟ ಮಾಡ್ಬೋದು. ಖಾರ ಇಲ್ಲ, ಏನಿಲ್ಲ, ಒಳ್ಳೆ ಸುವಾಸನೆ, ಒಳ್ಳೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹೋಳುಗಳೆಲ್ಲ ನೋಡಿ ಚೆನ್ನಾಗಿ ಬೆಂದಿದೆ. ನೀವು ಮಾಡಿ ಸ್ನೇಹಿತರೆ. ಬಾಣಂತಿದಿರು ಸಹ ಊಟ ಮಾಡ್ಬೋದು. ಆದರೆ ಒಂಚೂರು ಮೆಣಸು ಅರಿಶಿನ ಪುಡಿ ಹಾಕ್ಬಿಟ್ಟು ಮಾಡಿದ್ರೆ ಬಾಣಂತಿದಿರು ಸಹ ಊಟ ಮಾಡ್ಬೋದು. ಹಾಲು ಬರುತ್ತೆ ಮಗುಗೆ. ಸೋರೆಕಾಯಿ ಹೆಲ್ತಿಗೆ ತುಂಬಾ ಒಳ್ಳೆಯದು, ಕೂದಲಿಗೆ ಮತ್ತು ಮೈಯಲ್ಲೆಲ್ಲ ನೀರಿನ ಅಂಶ ಇರುತ್ತೆ, ಹಾಗಾಗಿ ಸೋರೆಕಾಯಿ ಒಳ್ಳೆಯದು. ಯಾವ ತರಕಾರಿನಾದರೂ ಹಾಕೊಳ್ಳಿ, ಈ ಥರ ಇದರಲ್ಲಿ ಮಾಡಿ ನೀವು. ಈ ನಾನು ಹಾಕಿದ್ದೀನಲ್ಲ ಆ ಸಾಮಗ್ರಿಗಳನ್ನ ಹಾಕಿ ಮಾಡಿ ಈ ರೆಸಿಪಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ.